ಈ ದಿನ ನಾನು ತುಂಬ ವರ್ಷಗಳ ನಂತರ ನನ್ನ ಚಿಕ್ಕಮ್ಮನೊಂದಿಗೆ ಆ ದೊಡ್ಡ ಬಂಗಲೆಗೆ ಹೋಗುತ್ತಿದ್ದೇನೆ. ದೊಡ್ಡ ಯಜಮಾನರ ಮದುವೆಗೂ ನಾವು ಇದೇ ರೀತಿ ಹೋಗಿದ್ದೆವು. ಈ ದಿನ ನಾನು ಮತ್ತು ನನ್ನ ಚಿಕ್ಕಮ್ಮ ದೊಡ್ಡ ಯಜಮಾನರ ತಮ್ಮ ಚಿಕ್ಕ ಯಜಮಾನರ ಮದುವೆಗೆ ಬಂದಿದ್ದೆವು. ಆ ಬಂಗಲೆ ಬಂಧು ಬಳಗದಿಂದ ತುಂಬಿಕೊಂಡಿತು. ಆ ಬಂಗಲೆಯ ಒಳಗೆ ಮತ್ತು ಹೊರಗೆ ಮದುವೆಯ ಮಾತುಗಳು, ಶಬ್ದ, ಗದ್ದಲ ಆವರಿಸಿತ್ತು. ನೋಡೋದಕ್ಕೆ ಆ ಬಂಗಲೆ ಮದುವಣಗಿತ್ತಿ ಹಾಗೆ ಅಲಂಕಾರ ಮಾಡಲಾಗಿತ್ತು. ಪ್ರತಿಯೊಂದು ಕಂಬವೂ ಹೂವಿನ ರಾಶಿಗಳಿಂದ ಕಣ್ಕುಕ್ಕುತ್ತಿದ್ದವು. ಬಹಳಷ್ಟು ಕೆಲಸವಿದ್ದ ಕಾರಣ ಚಿಕ್ಕಮ್ಮ ನನ್ನನ್ನು ಕರೆದುಕೊಂಡು ಈ ಮದುವೆಗೆ ಬಂದಿದ್ದರು. ನಾನು ಕೂಡ ಖುಷಿಯಿಂದಲೇ ಅವರೊಂದಿಗೆ ಬಂದಿದ್ದೆ. ಆದರೆ ಈ ಬಾರಿ ಬಂಗಲೆ ಒಳಗೆ ಹೋದ ನಂತರ ನನ್ನ ಜೀವನ ಬದಲಾಗುತ್ತೆ ಎಂದು ನನಗೆ ತಿಳಿದಿರಲಿಲ್ಲ. ಆಗ ನಾನು ಕೇವಲ 16 ವರ್ಷ ವಯಸ್ಸಿನ ಚಿಕ್ಕ ವಯಸ್ಸಿನ ಮುಗ್ಧ ಹುಡುಗಿ. ನಾನು ನನ್ನಷ್ಟಕ್ಕೆ ಒಂದು ರೂಮಿನಲ್ಲಿ ತಟ್ಟೆಗಳನ್ನು ಹೂಗಳಿಂದ ಅಲಂಕರಿಸುತ್ತಾ ಕೆಲಸ ಮಾಡುತ್ತಿದ್ದೆ. ಆಗ ನನಗೆ ಹಿಂದಿನಿಂದ ಯಾರೋ ಬರುತ್ತಿರುವ ಸದ್ದು ಕೇಳಿಸಿತು. ನಾನು ಭಯದಿಂದ ನನ್ನ ಬಟ್ಟೆಯನ್ನು ಸರಿ ಮಾಡಿಕೊಂಡು ಹಿಂತಿರುಗಿ ನೋಡಿದಾಗ ದೊಡ್ಡ ಯಜಮಾನರು ನನ್ನ ಮುಂದೆ ಬಂದು ನಿಂತಿದ್ದರು. ಅವರ ಮುಖ ತುಂಬ ಗಂಭೀರವಾಗಿತ್ತು. ಅವರ ಕಣ್ಣುಗಳು ನನ್ನನ್ನು ದುರುಗುಟ್ಟಿ ನೋಡುತ್ತಿದ್ದವು. ನಾನು ನಡುಗುತ್ತಾ ಭಯದಲ್ಲಿ ತಲೆ ತಗ್ಗಿಸಿ ನಿಂತೆ. ನಿಮಗೇನಾದರೂ ಬೇಕಾ ಯಜಮಾನರೇ ಎಂದು ಕೇಳಿದೆ. ಆಗ ಅವರು, ನೀನು ಯಾರು ಎಂದು ಕೇಳಿದರು. ನಾನು ಏನು ಹೇಳಬೇಕೆಂದು ತಿಳಿಯದೆ ಆ ಕ್ಷಣ ಹಾಗೆ ಸುಮ್ಮನೆ ನಿಂತು ಬಿಟ್ಟೆ. ನಂತರ ನಾನು ನಿಧಾನವಾಗಿ, ನಾನು ಈ ಮನೆಯ ಕೆಲಸ ಮಾಡುವ ಮುನಿಯಮ್ಮನ ಮಗಳು ಎಂದು ಹೇಳಿದೆ. ಆಗ ಅವರು, ಓ, ನೀನು ಮುನಿಯಮ್ಮನ ಮಗಳ ಎಂದು ಹೇಳಿ ನಂತರ ಅವರು ನನ್ನನ್ನು ಹಾಗೆ ದುರುಗುಟ್ಟಿ ನೋಡುತ್ತಿದ್ದರು. ತಕ್ಷಣ ಇದ್ದಕ್ಕಿದ್ದಂತೆ ಅವರು ನನ್ನ ಕಡೆ ಮುಂದೆ ಹೆಜ್ಜೆ ಹಾಕಿದರು. ನಾನು ಭಯಬೀಳುತ್ತಾ ಹಿಂದೆ ಹಿಂದೆ ಸರಿದು ಗೋಡೆಗೆ ಹೊರಗಿ ನಿಂತೆ. ಆದರೆ ಅವರು ಏನೂ ಹೇಳದೆ ರೂಮಿನಿಂದ ತಕ್ಷಣ ಹೊರಟು ಹೋದರು. ನಾನು ಅಲ್ಲಿ ನಿಂತು ಭಯದಿಂದ ಉಸಿರನ್ನು ಒಮ್ಮೆ ಜೋರಾಗಿ ತೆಗೆದುಕೊಂಡು ನಿಟ್ಟುಸಿರು ಬಿಟ್ಟೆ. ಸಾಯಂಕಾಲದ ಹೊತ್ತಿಗೆ ನನ್ನ ಚಿಕ್ಕಮ್ಮ ವಾಪಸ್ ರೂಮಿಗೆ ಬಂದರು. ಚಿಕ್ಕಮ್ಮನ ಮುಖ ಬಾಡಿತ್ತು, ಮೈಯೆಲ್ಲ ಬೆವರಿನಿಂದ ಒದ್ದೆಯಾಗಿತ್ತು. ಅವರ ಕಣ್ಣುಗಳಲ್ಲಿ ಆಯಾಸ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಗ ನಾನು ಕೇಳಿದೆ, ನೀನು ಯಾಕೆ ತುಂಬ ಸುಸ್ತಾಗಿದ್ದೀಯಾ ಎಂದು. ಆಗ ಅವಳು, ತಕ್ಷಣ ನೀನು ಇಲ್ಲಿಂದ ಮನೆಗೆ ಹೊರಡು ಎಂದು ಹೇಳಿದಳು. ನನಗೆ ಆಶ್ಚರ್ಯವಾಯಿತು. ಆಗ ನಾನು, ಚಿಕ್ಕಮ್ಮ ಯಾಕೆ ಎಂದು ಕೇಳುವಷ್ಟರಲ್ಲಿ ಚಿಕ್ಕಮ್ಮ ಮತ್ತೆ ನನಗೆ ಈ ಸಮಯದಲ್ಲಿ ನಾನು ಹೇಳಿದಷ್ಟನ್ನೇ ಮಾಡು ಎಂದು ಹೇಳುತ್ತಾ ಇಲ್ಲಿಂದ ಬೇಗ ಹೊರಡು ಎಂದು ಹೇಳಿದಳು. ನನಗೆ ಅವರ ಮಾತುಗಳು ಅರ್ಥವಾಗಲಿಲ್ಲ ಹಾಗೂ ಏನು ಮಾತನಾಡದೆ ಅವರೊಂದಿಗೆ ಮನೆಗೆ ಹೊರಟೆ. ಚಿಕ್ಕ ಯಜಮಾನರ ಮದುವೆ ಮುಗಿದ ನಂತರ ನನ್ನ ಮಲತಾಯಿಯ ಮುಖದಲ್ಲಿ ಸಂತೋಷ ಇರಲಿಲ್ಲ. ಅವರು ನನಗೆ ಬೇಗನೆ ಹುಡುಗನ ಹುಡುಕಲು ಪ್ರಾರಂಭಿಸಿದರು. ಆದರೆ ನನ್ನ ವಯಸ್ಸು ಇನ್ನೂ ಕೇವಲ 16 ವರ್ಷ. ಅವರು ನನಗೆ ಮದುವೆ ಮಾಡಿಸಲು ಇಷ್ಟೊಂದು ಆತುರ ಪಡುತ್ತಿರುವುದು ಯಾಕೆ ಎಂದು ನನಗೆ ಅರ್ಥವಾಗಲಿಲ್ಲ. ಒಂದು ದಿನ ನಾನು ಮನೆಯಲ್ಲಿ ಒಬ್ಬಳೇ ಇದ್ದಾಗ ಬಾಗಿಲು ತಟ್ಟುವ ಶಬ್ದ ಕೇಳಿಸಿತು. ನಾನು ಯಾರಿರಬಹುದೆಂದು ಹೋಗಿ ಬಾಗಿಲು ತೆಗೆದಾಗ ದೊಡ್ಡ ಯಜಮಾನರು ನನ್ನ ಮುಂದೆ ನಿಂತಿದ್ದರು. ಇಂದು ಅವರ ಮುಖಭಾವ ಬೇರೆ ರೀತಿಯಾಗಿತ್ತು. ಅವರ ಕಣ್ಣುಗಳು ನನ್ನ ದಿಟ್ಟಿಸುತ್ತಿದ್ದವು. ಅವರು ನೇರವಾಗಿ ನನ್ನ ಬಳಿ ಕೇಳಿದರು, ಮನೆಯಲ್ಲಿ ಯಾರಾದರೂ ಇದ್ದಾರಾ ಎಂದು. ಆಗ ನಾನು ಇಲ್ಲ ಎಂದು ತಲೆಯಾಡಿಸಿದೆ. ಅಮ್ಮ ಹೊರಗೆ ಹೋಗಿದ್ದಾಳೆ ಎಂದು ಹೇಳಿದೆ. ಆಗ ಅವರು ನನ್ನನ್ನು ಪಕ್ಕಕ್ಕೆ ಹೋಗಲು ಹೇಳಿದರು. ನಾನು ಆತಂಕದಿಂದ ಕೇಳಿದೆ, ಏನಾದರೂ ಕೆಲಸವಿದೆಯಾ ಯಜಮಾನರೇ ಎಂದು. ಆಗ ಅವರು ಹೇಳಿದರು, ಹೌದು ಕೆಲಸವಿದೆ, ನಾವಿಬ್ಬರು ಒಳಗಡೆ ಹೋಗಿ ಮಾತಾಡೋಣ ಎಂದರು. ನಾನು ಆಗ ಪಕ್ಕಕ್ಕೆ ಸರಿದುಕೊಂಡೆ. ಅವರು ಒಳಗಡೆ ಬಂದು ಚೇರ್ನ ಮೇಲೆ ಕುಳಿತರು. ಸ್ವಲ್ಪ ಸಮಯದ ನಂತರ ಚಿಕ್ಕಮ್ಮ ಕೂಡ ಮನೆಗೆ ಬಂದಳು ಮತ್ತು ಮನೆಯಲ್ಲಿ ದೊಡ್ಡ ಯಜಮಾನರನ್ನು ನೋಡಿದ ತಕ್ಷಣ ಅವರ ಮುಖ ಖುಷಿಯಿಂದ ಅರಳಿತು. ಅವರು ನನ್ನ ಬಳಿಗೆ ಓಡಿ ಬಂದು ಆತಂಕದಿಂದ ಹೇಳಿದರು, ಅವರು ಏನಾದರೂ ಹೇಳಿದರೆ ಎಂದು. ಆಗ ನಾನು ಇಲ್ಲ, ಅವರು ಸುಮ್ಮನೆ ಕುಳಿತಿದ್ದಾರೆ ಎಂದೆ. ಆಗ ತಕ್ಷಣ ಚಿಕ್ಕಮ್ಮ ಏನನ್ನು ಹೇಳದೆ ದೊಡ್ಡ ಯಜಮಾನರ ಬಳಿಗೆ ಹೋದರು. ನಾನು ನಿಧಾನವಾಗಿ ಬಾಗಿಲ ಹಿಂದೆ ನಿಂತಿದ್ದೆ. ಆಗ ಅವರು ಪರಸ್ಪರ ಮಾತನಾಡಿದ ವಿಷಯ ಕೇಳಿ ನನ್ನ ಜೀವ ನಡುಗಿತು. ದೊಡ್ಡ ಯಜಮಾನರು ಹೇಳುತ್ತಿದ್ದರು, ನಿನಗೆ ಎಷ್ಟು ಹಣ ಬೇಕಾದರೂ ಕೊಡುತ್ತೇನೆ, ಆದರೆ ನನಗೆ ಸ್ವಂತ ಮಗು ಬೇಕು ಎಂದು. ನಿನ್ನ ಮಗಳು ಚೆನ್ನಾಗಿದ್ದಾಳೆ, ನನಗೆ ನನ್ನ ವಂಶಾಧಿಕಾರಿಯನ್ನು ಅವಳಿಂದ ಪಡೆಯಬೇಕು. ನಾನು ಅವಳನ್ನು ಮದುವೆಯಾಗುತ್ತೇನೆ, ಆದರೆ ಮಗುವಾದ ತಕ್ಷಣ ನಾನು ಅವಳನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೇಳಿದರು. ಅದನ್ನು ಕೇಳಿದ ನನ್ನ ಕಣ್ಣುಗಳಿಂದ ಕಣ್ಣೀರು ಸುರಿಯಲು ಪ್ರಾರಂಭಿಸಿದವು. ನನ್ನ ಚಿಕ್ಕಮ್ಮ ಖಂಡಿತ ಇದನ್ನು ನಿರಾಕರಿಸುತ್ತಾಳೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಅವಳ ಉತ್ತರವನ್ನು ಕೇಳಿದ ತಕ್ಷಣ ನನ್ನ ಕಾಲ ಕೆಳಗಿನ ಭೂಮಿ ಸೀಳಿದಂತಾಯಿತು. ನೀವು ನಾಳೆ ಸಂಜೆ ಬನ್ನಿ, ಮದುವೆಯಾಗಿ ಅವಳನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ ಎಂದು ಹೇಳಿಬಿಟ್ಟರು. ನಂತರ ದೊಡ್ಡ ಯಜಮಾನರು ಹೊರಟು ಹೋದರು. ಅವರು ಹೋದ ತಕ್ಷಣ ನಾನು ಚಿಕ್ಕಮ್ಮನ ಮೇಲೆ ಜಗಳಕ್ಕೆ ಬಿದ್ದೆ. ನೀನು ಏನು ಹೇಳುತ್ತಿದ್ದೀಯಮ್ಮ? ನನಗೆ ಇನ್ನ 16 ವರ್ಷ, ಅವರಿಗೆ ನನಗಿಂತ 3 ಪಟ್ಟು ವಯಸ್ಸಿನ ಹೆಚ್ಚು ಅವರಿಗಿದೆ. ನೀವು ನನ್ನನ್ನು ಅವರಿಗೆ ಅದು ಹೇಗೆ ಒಪ್ಪಿಸುತ್ತೀರಾ ಎಂದು ಕೇಳಿದೆ. ಆದರೆ ನನ್ನ ಚಿಕ್ಕಮ್ಮ ಇದರ ಬಗ್ಗೆ ನನ್ನ ಒಂದೇ ಒಂದು ಮಾತನ್ನ ಸಹ ಕೇಳಲಿಲ್ಲ. ಮಾರನೇ ದಿನ ಬೆಳಗ್ಗೆ ಅವರು ನನ್ನ ಹತ್ತಿರ ಹಸಿರು ಸೀರೆಯನ್ನು ಕೊಟ್ಟು ಇದನ್ನು ಉಟ್ಟುಕೋ ಎಂದರು. ಇಂದು ನಿನ್ನ ಮದುವೆ ಇದೆ, ನೀನು ದೊಡ್ಡ ಮನೆಯ ಸೊಸೆಯಾಗುತ್ತೀಯ, ನೀನು ಅಲ್ಲಿ ಮಹಾರಾಣಿಯ ಹಾಗೆ ಜೀವನ ಮಾಡುತ್ತೀಯ ಎಂದು ಹೇಳಿದಳು. ನಾನು ಅವಳ ಮಾತುಗಳನ್ನು ಕೇಳುತ್ತಲೇ ಇದ್ದೆ. ಅಮ್ಮ, ನಾನು ನಿಜವಾಗಿಯೂ ಮಹಾರಾಣಿಯಾಗಲು ಬಯಸುವುದಿಲ್ಲ, ನಾನು ಗುಲಾಮಳಾಗಲು ಬಯಸುವುದಿಲ್ಲ, ಯಾರೊಬ್ಬರ ಎರಡನೇ ಹೆಂಡತಿಯಾಗಲು ಇಷ್ಟಪಡುವುದಿಲ್ಲ ಎಂದು ಹೇಳಿದೆ. ಆದರೆ ನನ್ನ ಚಿಕ್ಕಮ್ಮನಿಗೆ ನನ್ನ ಕಣ್ಣೀರಿನ ಮೌಲ್ಯವೇನೆಂದು ಅರ್ಥವಾಗಲಿಲ್ಲ. ಸಂಜೆ ಆದ ತಕ್ಷಣ ನನ್ನನ್ನು ಆ ಬಂಗಲೆಗೆ ಕರೆದುಕೊಂಡು ಹೋದರು. ಎಲ್ಲರೂ ನನ್ನ ವಿಚಿತ್ರ ರೀತಿಯಿಂದ ನೋಡುತ್ತಿದ್ದರು. ಆ ಮನೆಯ ದೊಡ್ಡ ಸೊಸೆ ನನ್ನನ್ನು ನೋಡಿ ಅವರ ಸ್ಥಾನಕ್ಕೆ ಬಂದವಳಂತೆ ನನ್ನನ್ನೇ ದಿಟ್ಟಿಸುತ್ತಾ ನೋಡುತ್ತಿದ್ದರು. ಆಗ ದೊಡ್ಡ ಯಜಮಾನರು ನನ್ನ ಕೈ ಹಿಡಿದು ಎಲ್ಲರ ಮುಂದೆ ಹೇಳಿದರು, ನೋಡು, ಮಗುವನ್ನು ಪಡೆದ ನಂತರ ನಾನು ಇವಳನ್ನು ಬಿಟ್ಟು ಬಿಡುತ್ತೇನೆ. ನಾನು ಇವಳನ್ನು ಶಾಶ್ವತವಾಗಿ ನನ್ನೊಂದಿಗೆ ಇಟ್ಟುಕೊಳ್ಳಲು ಬಯಸುವುದಿಲ್ಲ. ನಾನು ಈ ಹುಡುಗಿಯಿಂದ ನನ್ನ ಉತ್ತರಾಧಿಕಾರಿಯನ್ನು ಪಡೆದು ಅವಳನ್ನು ನಂತರ ಬಿಟ್ಟು ಬಿಡುತ್ತೇನೆ ಎಂದರು. ಆಗ ದೊಡ್ಡ ಯಜಮಾನಿಯು ನನ್ನನ್ನು ನೋಡಿ ಹೇಳಿದರು, ನಿಮಗೆ ಉತ್ತರಾಧಿಕಾರಿ ಬೇಕಾದರೆ ಯಾವುದಾದರೂ ಗೌರವಾನ್ವಿತ ಕುಟುಂಬದ ಹುಡುಗಿಯನ್ನ ಮದುವೆ ಆಗಬೇಕಿತ್ತು. ಈ ಕೆಳ ಕುಟುಂಬದ ಹುಡುಗಿಯನ್ನ ಮದುವೆಯಾಗುವುದರ ಅಗತ್ಯವೇನಿತ್ತು?
ನಿಮಗೆ ಗೊತ್ತಾ ನಾನು ಈ ಕೀಳು ಜನರನ್ನು ಎಷ್ಟು ದ್ವೇಷಿಸುತ್ತೇನೆ ಎಂದು? ಈ ಹುಡುಗಿ ನಿನ್ನನ್ನು ತನ್ನ ಜಾಲದಲ್ಲಿ ಸಿಲುಕಿಸಿರಬೇಕು. ಅದಕ್ಕಾಗಿಯೇ ನೀನು ಅವಳನ್ನು ಮದುವೆಯಾಗುತ್ತಿದ್ದೀಯ. ಅವಳ ತಾಯಿ ಕೂಡ ತುಂಬ ಬುದ್ಧಿವಂತ ಮಹಿಳೆ ಎಂದು ಹೇಳಿದರು. ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಕೇಳಿ ನನ್ನ ದೇಹವು ಬೆಂಕಿಯಲ್ಲಿ ಸುಡುವಂತೆ ಆಗುತ್ತಿತ್ತು. ಇಲ್ಲಿಯವರೆಗೆ ಯಾರೂ ಕೂಡ ದೊಡ್ಡ ಯಜಮಾನಿ ಹೇಳಿದಂತಹ ಮಾತುಗಳನ್ನು ನನಗೆ ಹೇಳಿರಲಿಲ್ಲ. ಆದರೂ ನಾನು ಮೌನವಾಗಿ ಕುಳಿತಿದ್ದೆ. ನಾನು ಏನು ಮಾತನಾಡೋಕ್ಕಾಗುತ್ತೆ ಹೇಳಿ? ನನ್ನ ಹೆತ್ತ ತಾಯಿಯ ಜಾಗದಲ್ಲಿ ಇದ್ದ ಮಲತಾಯಿ ನನ್ನನ್ನು ಈ ನರಕಕ್ಕೆ ತಳ್ಳಿದರು. ನಾನು ಯಾರ ಬಳಿ ಹೇಳಬಲ್ಲೆ? ಸ್ವಲ್ಪ ಸಮಯದ ನಂತರ ದೊಡ್ಡ ಯಜಮಾನರು ನನ್ನ ಕೈ ಹಿಡಿದು ನನಗಾಗಿ ಅಲಂಕರಿಸಲ್ಪಟ್ಟ ರೂಮಿಗೆ ಕರೆದುಕೊಂಡು ಹೋದರು. ಅವರು ನನ್ನಿಂದ ಕೇವಲ ಮಗುವನ್ನು ಪಡೆಯಲು ನನ್ನನ್ನು ಮದುವೆಯಾಗಿದ್ದಿದ್ದರೆ ಈ ರೀತಿ ರೂಮನ್ನು ಏಕೆ ಅಲಂಕರಿಸಲಾಗಿತ್ತು? ನಾನು ಆ ವ್ಯಕ್ತಿಯನ್ನು ದ್ವೇಷದ ಕಣ್ಣುಗಳಿಂದ ನೋಡುತ್ತಿದ್ದೆ. ಅವರು ನನ್ನನ್ನು ಕರೆತಂದು ಹಾಸಿಗೆ ಮೇಲೆ ಕೂರಿಸಿ ರೂಮಿನ ಬಾಗಿಲು ಮುಚ್ಚಿದರು. ಅವರು ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ನನ್ನ ಹತ್ತಿರಕ್ಕೆ ಬರುತ್ತಿದ್ದರು ಮತ್ತು ನನ್ನ ಇಡೀ ದೇಹದಲ್ಲಿ ಜೀವವಿರದಂತೆ ಭಾಸವಾಗುತ್ತಿತ್ತು. ನಾನು ನಡುಗುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಅವರು ಬಂದು ನನ್ನ ಮುಂದೆ ಕುಳಿತು ಹೇಳಿದರು, ನಾನು ನಿನ್ನನ್ನು ಏಕೆ ಮದುವೆಯಾಗಿದ್ದೇನೆ ಎಂದು ನಿನಗೆ ತಿಳಿದಿದೆ ಅಲ್ವಾ? ನನ್ನಿಂದ ಯಾವುದೇ ರೀತಿಯ ಪ್ರೀತಿ ಅಥವಾ ದಯೆಯನ್ನು ನಿರೀಕ್ಷಿಸಬೇಡ. ಯಾಕೆಂದರೆ ನಾನು ನಿನ್ನ ತಾಯಿಗೆ ಬೇಕಾದಷ್ಟು ಹಣ ನೀಡಿದ್ದೇನೆ. ನಿನ್ನ ತಾಯಿಯೊಂದಿಗೆ, ನಿನ್ನ ಒಡಹುಟ್ಟಿದವರೊಂದಿಗೆ ಅಥವಾ ಯಾವುದೇ ಸಂಬಂಧಿಗಳನ್ನು ನಿನಗೆ ಭೇಟಿಯಾಗಲು ಅವಕಾಶ ನೀಡುವುದಿಲ್ಲ. ನೀನು ನನಗೆ ಒಳ್ಳೆಯ ಸುದ್ದಿ ಕೊಟ್ಟಷ್ಟು ಬೇಗ ನಾನು ನಿನ್ನನ್ನು ಬಿಟ್ಟು ಬಿಡುತ್ತೇನೆ. ನನಗೆ ಬೇಗನೆ ಒಳ್ಳೆಯ ಸುದ್ದಿ ಬೇಕು. ನನ್ನ ಮೊದಲ ಹೆಂಡತಿ ನನ್ನೊಂದಿಗೆ ಸರಿಯಾಗಿ ಮಾತನಾಡುವುದಿಲ್ಲ. ನಾನು ನನ್ನ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತೇನೆ ಎಂದು ಹೇಳಿದರು. ಅವರ ಮಾತುಗಳನ್ನು ಕೇಳಿ ನನ್ನ ಹೃದಯವು ಕಿವುಚಿದಂತಾಗುತ್ತಿತ್ತು. ಅವರ ದೃಷ್ಟಿಯಲ್ಲಿ ನನ್ನ ಸ್ಥಾನಮಾನವು ಕೆಲಸದವಳಿಗಿಂತ ಕೆಳಮಟ್ಟದ್ದಾಗಿತ್ತು. ಯಾಕೆಂದರೆ ಅವರು ನನ್ನೊಂದಿಗೆ ಮಾತನಾಡುತ್ತಿದ್ದ ರೀತಿ ನನಗೆ ತುಂಬ ದುಃಖ ಮತ್ತು ವಿಷಾದ ಕೊಡುತ್ತಿತ್ತು. ಸಮಸ್ಯೆ ಏನೆಂದರೆ ನನ್ನನ್ನು ಅವರ ಲಾಭಕ್ಕಾಗಿ ಮಾತ್ರ ಬಳಸಿಕೊಳ್ಳಲಾಗುತ್ತಿತ್ತು. ನಿಧಾನವಾಗಿ ಅವರ ಕಣ್ಣುಗಳು ನನ್ನ ದೇಹದ ಮೇಲೆ ಬೀಳಲು ಶುರುವಾಯಿತು. ಅವರು ವಿಚಿತ್ರ ಕಣ್ಣುಗಳಿಂದ ನನ್ನ ನೋಡುತ್ತಿದ್ದರು. ಅವರ ಕಣ್ಣುಗಳು ನನ್ನ ಅಸ್ತಿತ್ವವನ್ನು ಭೇದಿಸುವುದನ್ನು ನಾನು ಅನುಭವಿಸಿದೆ. ಆ ಸಮಯದಲ್ಲಿ ಅವರು ನನ್ನನ್ನು ನೋಡುತ್ತಿದ್ದ ರೀತಿ ನಾನು ಎಂದಿಗೂ ದೊಡ್ಡ ಯಜಮಾನರನ್ನು ನೋಡಿರಲಿಲ್ಲ. ಶ್ರೀಮಂತರು ದುಷ್ಟರು ಎಂದು ನಾನು ಕೇಳಿದ್ದೆ. ಅವರು ವೇಶ್ಯಗೃಹಗಳಿಗೆ ಹೋಗುತ್ತಾರೆ ಮತ್ತು ಮಹಿಳೆಯರೊಂದಿಗೆ ಸಮಯ ಕಳೆಯುತ್ತಾರೆ ಎಂದು ನಾನು ಅವರ ಬಗ್ಗೆಯೂ ಹಾಗೆ ಯೋಚಿಸಿದೆ. ಮತ್ತು ಆ ರಾತ್ರಿ ಅವರು ನಿಜವಾಗಿ ಎಂತಹ ವ್ಯಕ್ತಿ ಎಂದು ನನಗೆ ಅರಿವಾಯಿತು. ನಾನು ಅವರನ್ನು ನೋಡುತ್ತಾ ಹೆದರುತ್ತಿದ್ದೆ. ನಾನು ಅವರಿಂದ ದೂರವಿರಲು ಪ್ರಯತ್ನಿಸುತ್ತಿದ್ದೆ. ಅವರು ನನ್ನ ಅಸ್ತಿತ್ವದಿಂದ ಮಗುವನ್ನು ಮಾತ್ರ ಬಯಸಿದ್ದರು ಮತ್ತು ಅವರು ಇಂದು ಮಗುವನ್ನು ಪಡೆಯಲು ಮತ್ತು ನನ್ನನ್ನು ತಡೆದು ಹಾಕಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಆಸೆಯನ್ನು ಪೂರೈಸಿದ ನಂತರ ಕೋಣೆಯಿಂದ ಹೊರಗೆ ಹೋದರು ಎಂದು ನಾನು ಭಾವಿಸಿದೆ. ಆ ಆದರೆ ಅವರು ಇಲ್ಲಿಯೇ ಮಲಗಿದ್ದರು ಮತ್ತು ನಾನು ಅವರನ್ನು ನೋಡುತ್ತಾ ಅಳುತ್ತಿದ್ದೆ. ಅವರು ನೋಡುವುದಕ್ಕೆ ಯಾವುದೋ ಒಂದು ರಾಜ್ಯದ ರಾಜಕುಮಾರನಂತೆ ಕಾಣುತ್ತಿದ್ದರು. ಅವರು ತುಂಬ ಸುಂದರವಾಗಿದ್ದರು. ನಮ್ಮಂತಹ ಹುಡುಗಿಯರು ಆ ಸಮಯದಲ್ಲಿ ನನ್ನೊಂದಿಗೆ ಇದ್ದ ಇಂಥ ವ್ಯಕ್ತಿಯನ್ನ ಕನಸಿನಲ್ಲಿಯೂ ಸಹ ನೋಡಲು ಸಾಧ್ಯವಿಲ್ಲ. ಇವರು ಮದುವೆಯಾಗಿ ನನಗೆ ತುಂಬ ಹತ್ತಿರವಾಗಿದ್ದಾರೆ ಮತ್ತು ನನಗೆ ಇವರ ಮೇಲೆ ಹಕ್ಕಿದೆ. ನಾನು ಅವರನ್ನು ಬಹಳ ಹೊತ್ತಿನಿಂದ ನೋಡುತ್ತಿದ್ದೆ. ನನಗೆ ಅರಿವಿಲ್ಲದೆಯೇ ನನ್ನ ಕೈಯಿಂದ ಅವರ ಗಲ್ಲವನ್ನು ಮುಟ್ಟಿದೆ ಮತ್ತು ತಕ್ಷಣ ನಾನು ನನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡೆ. ಒಂದು ವೇಳೆ ಅವರು ಎಚ್ಚರವಾಗಿದ್ದರೆ ಏನಾಗುತ್ತಿತ್ತು ಎಂದು ನನಗೆ ತಿಳಿದಿರಲಿಲ್ಲ. ಆದರೆ ನನ್ನ ಹೃದಯವು ತುಂಬ ಹೊಡೆದುಕೊಳ್ಳಲು ಶುರುವಾಯಿತು. ನನ್ನ ಕಣ್ಣುಗಳಲ್ಲಿ ನೀರು ಹರಿಯುತ್ತಿತ್ತು. ನಾನು ಒಂದೇ ಸಮನೆ ಅವರನ್ನು ನೋಡುತ್ತಿದ್ದೆ. ಇಂತಹ ಸುಂದರ ವ್ಯಕ್ತಿ ಯಾವುದೇ ರೀತಿಯ ಕ್ರೌರ್ಯವನ್ನು ಮಾಡಿದರೂ ಯಾರೇ ಆದರೂ ಸಂತೋಷದಿಂದ ಸಹಿಸಿಕೊಳ್ಳಬಲ್ಲರು ಎಂದು. ಅವರು ಆಳವಾಗಿ ಈಗ ನಿದ್ರಿಸುತ್ತಿದ್ದರು. ಅವರು ನನಗೆ ಎಷ್ಟು ತೊಂದರೆ ನೀಡಿದ್ದಾರೆ ಮತ್ತು ಈಗ ಅವರು ಎಷ್ಟು ಆರಾಮವಾಗಿ ನಿದ್ರಿಸುತ್ತಿದ್ದಾರೆ. ಬೆಳಗ್ಗೆ ನಾನು ಕಣ್ಣು ತೆರೆದಾಗ ಅವರು ರೂಮಿನಲ್ಲಿ ಇರಲಿಲ್ಲ. ನಾನು ಎದ್ದೇಳುವಾಗ ಇದ್ದಕ್ಕಿದ್ದಂತೆ ರೂಮಿನ ಬಾಗಿಲು ತೆರೆಯಿತು ಮತ್ತು ದೊಡ್ಡ ಸೊಸೆ ಒಳಗೆ ಬಂದರು. ನಾನು ಅವರನ್ನು ನೋಡಿದ ತಕ್ಷಣ ನನ್ನ ತಲೆ ತಗ್ಗಿತು. ಅವರು ನನ್ನನ್ನು ನೋಡುತ್ತಿದ್ದ ರೀತಿ ನನಗೆ ಭಯ ಉಂಟು ಮಾಡುತ್ತಿತ್ತು. ಅವರು ನನ್ನ ಜುಟ್ಟನ್ನು ಹಿಡಿದು, ನಾನು ನಿನ್ನನ್ನು ಬಿಡುವುದಿಲ್ಲ, ನೀನು ನನ್ನ ಗಂಡನನ್ನು ನನ್ನಿಂದ ಕಸಿದುಕೊಂಡಿದ್ದೀಯಾ ಎಂದು ಹೇಳಿದರು. ಅವರ ಕಣ್ಣುಗಳು ಊದಿಕೊಂಡಿದ್ದು ಮತ್ತು ಅವರು ಹೇಳಿದರು, ನಿನ್ನೆ ರಾತ್ರಿ ನೀನು ನನ್ನ ಹಾಸಿಗೆಯ ಮೇಲೆ ಮಲಗಿದ್ದೆ, ನೀನು ನನ್ನ ಗಂಡನ ತೋಡುಗಳಲ್ಲಿ ಇದ್ದೆ, ನನ್ನ ಗಂಡನ ಹತ್ತಿರ ಹೋಗಲು ನಿನಗೆ ಎಷ್ಟು ಧೈರ್ಯ ಎಂದು ಅವರು ನನ್ನ ಕೂದಲನ್ನು ಹಿಡಿದು ಎಳೆದುಕೊಂಡು ಹೊರಗಡೆ ಹಾಕುತ್ತಿದ್ದರು. ಆಗ ಎದುರಿನಿಂದ ದೊಡ್ಡ ಯಜಮಾನರು ಬಂದರು. ನಾನು ತುಂಬ ಭಯಭೀತಳಾಗಿದ್ದೆ. ನಾನು ಅವರನ್ನು ನೋಡಿದ ತಕ್ಷಣ ತಬ್ಬಿಕೊಂಡು, ದಯವಿಟ್ಟು ನನ್ನನ್ನು ಕಾಪಾಡಿ, ಇವರು ನನ್ನನ್ನು ಕೊಂದು ಬಿಡುತ್ತಾರೆ ಎಂದು ಹೇಳಿದೆ. ಆಗ ಅವರು ನನ್ನನ್ನು ಸ್ವಲ್ಪ ದೂರ ತಳ್ಳಿ ಅವರ ಮೊದಲ ಹೆಂಡತಿಯ ಬಳಿ ಹೋಗಿ, ನೀನು ನನ್ನ ಜೀವ, ನಾನು ಯಾವತ್ತಿದ್ರೂ ನಿನ್ನವನು, ನಾನು ನಿನ್ನನ್ನು ಎಂದಿಗೂ ಬಿಡೋದಿಲ್ಲ, ನೀನು ಯಾಕೆ ಇಷ್ಟೊಂದು ಕೋಪಗೊಂಡಿದ್ದೀಯಾ? ಇನ್ನು ಈ ಮನೆಯಲ್ಲಿ ಈ ಹುಡುಗಿಯ ಸ್ಥಾನಮಾನ ಕೇವಲ ಕೆಲಸದವಳಂತೆ, ಅದಕ್ಕಿಂತ ಹೆಚ್ಚೇನೂ ಇರುವುದಿಲ್ಲ. ನಾನು ಅವಳನ್ನು ಏಕೆ ಮದುವೆಯಾದೆ ಎಂದು ನಿನಗೆ ಗೊತ್ತಿದೆ ಅಲ್ಲವೇ? ನನ್ನ ಹೃದಯದಲ್ಲಿ ಅವಳಿಗೆ ಯಾವುದೇ ಸ್ಥಾನವಿಲ್ಲ. ಆಗ ಅವರ ಮೊದಲ ಹೆಂಡತಿ, ಹಾಗಾದರೆ ಅವಳು ಇಲ್ಲಿ ಏನು ಮಾಡುತ್ತಿದ್ದಾಳೆ ಎಂದು ಕೇಳಿದರು. ಅವಳನ್ನು ಇಲ್ಲಿಂದ ಹೊರಗಡೆ ಕರೆದುಕೊಂಡು ಹೋಗಿ, ನಾನು ಅವಳು ಇಲ್ಲಿರುವುದನ್ನು ಸಹಿಸಲಾರೆ ಎಂದು ಅವರು ಅಳುತ್ತಾ ಹೇಳಿದರು. ಆಗ ಯಜಮಾನರು, ಸರಿ, ನಾನು ಅವಳನ್ನು ಕ್ವಾರ್ಟರ್ಸ್ನಲ್ಲಿ ಉಳಿಯುವುದಕ್ಕೆ ವ್ಯವಸ್ಥೆ ಮಾಡುತ್ತೇನೆ, ಅವಳು ಈ ಬಂಗಲೆಯಲ್ಲಿ ಇನ್ನು ಮುಂದೆ ಇರುವುದಿಲ್ಲ ಎಂದು ಹೇಳಿದರು. ಅವರು ತಮ್ಮ ಹೆಂಡತಿಯನ್ನು ತಬ್ಬಿಕೊಂಡು ಅಲ್ಲಿಂದ ಹೊರಟು ಹೋದರು ಮತ್ತು ನಾನು ಅವರ ಬೆನ್ನನ್ನು ನೋಡುತ್ತಲೇ ಇದ್ದೆ. ರಾತ್ರಿ ಅವರ ವರ್ತನೆ ನನಗೆ ನೆನಪಾಗಲು ಶುರುವಾಯಿತು. ಆ ಮಹಿಳೆಯ ಬಗ್ಗೆ ನನಗೆ ಅಸೂಯೆ ಏಕೆ ಬರಲು ಪ್ರಾರಂಭಿಸಿತು ಎಂದು ನನಗೆ ತಿಳಿದಿರಲಿಲ್ಲ. ನಾನು ಕೂಡ ಯಜಮಾನರನ್ನ ಪ್ರೀತಿಸದಿದ್ದರೂ ಆ ಮಹಿಳೆ ಅವರೊಂದಿಗೆ ಇರುವುದನ್ನು ನನಗೆ ಸಹಿಸಲು ಆಗುತ್ತಿರಲಿಲ್ಲ.
ಆದರೆ ಏಕೆ ಎಂದು ನನಗೆ ತಿಳಿಯಲಿಲ್ಲ. ಅವರು ನನ್ನನ್ನು ತುಂಬ ನಿರ್ದಯವಾಗಿ ಅವರಿಂದ ಬೇರ್ಪಡಿಸಿದ್ದರು. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಇದ್ದಕ್ಕಿದ್ದಂತೆ ದೊಡ್ಡ ಸೊಸೆ ಹಿಂದಿನಿಂದ ಬಂದು ನನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎಳೆಯುತ್ತಿದ್ದರು. ಆಗ ನಾನು ಯಜಮಾನರನ್ನು ಕೂಗುತ್ತಲೇ ಇದ್ದೆ. ಆದರೆ ಅವರು ಬರಲೇ ಇಲ್ಲ. ಆಗ ಅವರ ಹೆಂಡತಿ ನನ್ನನ್ನು ಕರೆದುಕೊಂಡು ಒಂದು ಅಂಗಡಿಯ ರೂಮಿನೊಳಗೆ ತಳ್ಳಿ ನನ್ನ ಮುಖದ ಮೇಲೆ ಬಲವಾಗಿ ಹೊಡೆದರು. ನಾನು ನೆಲದ ಮೇಲೆ ಬಿದ್ದು ಬಿಟ್ಟೆ. ಆಗ ಅವರು ಹೇಳಿದರು, ನೀನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀಯಾ ಎಂದು ಈಗ ನಾನು ನಿನಗೆ ತಿಳಿಸುತ್ತೇನೆ. ನೀನು ಈ ಮನೆಯ ಸೊಸೆಯಾಗುವ ಮೂಲಕ ನೀನು ನನ್ನ ಹಕ್ಕನ್ನು ಕಸಿದುಕೊಂಡಿದ್ದೀಯ. ನೀನು ಈ ಮನೆಯಲ್ಲಿ ಯಜಮಾನರ ಹೆಂಡತಿಯಾಗಲು ಸಾಧ್ಯವಿಲ್ಲ. ನಾನು ನಿನ್ನ ಸ್ಥಾನಮಾನವನ್ನು ಕೆಲಸದವಳಿಗಿಂತ ಕೆಟ್ಟದಾಗಿ ಮಾಡುತ್ತೇನೆ ಎಂದು ಹೇಳುತ್ತಾ ಅವರು ಅಲ್ಲಿಂದ ಹೊರಟು ಹೋದರು. ಮತ್ತು ನಾನು ಪ್ರತಿದಿನ ಮನೆಯಲ್ಲಿ ಬಹಳಷ್ಟು ದೌರ್ಜನ್ಯಗಳನ್ನು ಸಹಿಸಿಕೊಳ್ಳಲು ಪ್ರಾರಂಭಿಸಿದೆ. ದೊಡ್ಡ ಯಜಮಾನರಿಗೆ ನನ್ನೊಂದಿಗೆ ಒಂದೇ ಒಂದು ಉದ್ದೇಶವಿತ್ತು. ಅವರು ನನ್ನಿಂದ ಮಗುವನ್ನು ಬಯಸಿದ್ದರು. ದೇವರು ಅವರಿಗೆ ಮಗುವನ್ನು ನೀಡಬಾರದು ಎಂದು ನಾನು ಪ್ರಾರ್ಥಿಸುತ್ತಿದ್ದೇನೆ. ಅವರು ಈ ಸಂತೋಷಕ್ಕಾಗಿ ಹಂಬಲಿಸುತ್ತಲೇ ಇದ್ದರು. ಯಾವ ಮಹಿಳೆಯಿಂದಲೂ ಅವರಿಗೆ ಮಗು ಆಗಬಾರದೆಂದು ನಾನು ಬಯಸುತ್ತಿದ್ದೇನೆ. ಯಾಕೆಂದರೆ ಮಗು ಆದ ತಕ್ಷಣ ನಾನು ಇವರನ್ನು ಬಿಟ್ಟು ಬಿಡಬೇಕು. ಯಾವ ತಾಯಿ ತಾನೇ ಮಗುವನ್ನು ಬಿಟ್ಟು ಬದುಕಲು ಇಷ್ಟಪಡುತ್ತಾಳೆ ಹೇಳಿ? ನನ್ನ ಕಣ್ಣೀರು ಈಗಲೂ ಹರಿಯುತ್ತಲೇ ಇತ್ತು. ನಾನು ಆ ಹಳೆಯ ರೂಮಿನಲ್ಲಿ ಮಲಗಿದ್ದೆ. ಹಾಸಿಗೆ ಮೇಲೆ ತಲೆ ಕೆಳಗಾಗಿ ಮಲಗಿದ್ದೆ. ನಾನು ಸಂಪೂರ್ಣವಾಗಿ ಪ್ರಜ್ಞಾಹೀನಳಾಗಿದ್ದೆ. ಆಗ ನನ್ನ ರೂಮಿಗೆ ಯಾರೋ ಬಂದಿದ್ದಾರೆ ಎಂದು ನನಗೆ ತಿಳಿದಿರಲಿಲ್ಲ. ಇದ್ದಕ್ಕಿದ್ದಂತೆ ಯಾರೋ ನನ್ನ ಕೂದಲಿನ ಮೇಲೆ ಕೈಗಳನ್ನು ಚಲಾಯಿಸುತ್ತಿರುವಂತೆ ಭಾಸವಾಯಿತು. ನಾನು ತಕ್ಷಣ ಎದ್ದು ನೋಡಿದಾಗ ಯಜಮಾನರು ನನ್ನ ಮುಂದೆ ಕುಳಿತಿರುವುದನ್ನು ನೋಡಿದೆ. ಅವರನ್ನು ನೋಡಿದಾಗ ನನ್ನ ಕಣ್ಣುಗಳಿಂದ ನೀರು ಇನ್ನೂ ಹೆಚ್ಚು ಹರಿಯುತ್ತಿದ್ದವು. ಅವರು ನನ್ನ ಕಣ್ಣೀರನ್ನು ಒರೆಸುತ್ತಾ ಹೇಳಿದರು, ನಾನು ನಿನಗೆ ಹೆಚ್ಚು ತೊಂದರೆ ಮತ್ತು ನೋವು ನೀಡಲು ಇಷ್ಟಪಡುವುದಿಲ್ಲ. ನನ್ನ ಕುಟುಂಬವು ನಿನ್ನನ್ನು ತುಂಬ ದ್ವೇಷ ಮಾಡುತ್ತದೆ. ಅದಕ್ಕಾಗಿ ಅವರು ನಿನ್ನ ಬಗ್ಗೆ ಕೆಟ್ಟ ಮನೋಭಾವವನ್ನು ಹೊಂದಿದ್ದಾರೆ. ಆದರೆ ನೀನು ಇದರ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನನಗೆ ಮಗುವನ್ನು ಕೊಟ್ಟು ಇಲ್ಲಿಂದ ನೀನು ಹೋಗಬಹುದು. ನೀನು ನನಗೆ ಶುಭ ಸುದ್ದಿ ನೀಡಿದಷ್ಟು ಬೇಗ ನಿನಗೆ ಇಲ್ಲಿಂದ ಮುಕ್ತಿ ಸಿಗುತ್ತದೆ ಎಂದರು. ಆಗ ನಾನು ಹೇಳಿದೆ, ಇದೆಲ್ಲ ನನ್ನ ನಿಯಂತ್ರಣದಲ್ಲಿಲ್ಲ. ನೀವು ನನಗೆ ಏಕೆ ಇಷ್ಟೊಂದು ತೊಂದರೆ ನೀಡುತ್ತಿದ್ದೀರಿ? ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ. ನೀವು ಬೇರೆ ಯಾವುದಾದರೂ ಹುಡುಗಿಯನ್ನು ಮದುವೆಯಾಗಬಹುದು ಎಂದಾಗ ಅವರು ಹೇಳಿದರು, ಇಲ್ಲ, ನನಗೆ ಸುಂದರವಾದ ಮಹಿಳೆ ಬೇಕಿತ್ತು. ಇದರಿಂದ ನನ್ನ ಮಗು ತುಂಬ ಸುಂದರವಾಗಿರುತ್ತದೆ ಮತ್ತು ನೀನು ತುಂಬ ಸುಂದರವಾಗಿರುವುದರಿಂದ ನಾನು ನಿನ್ನ ಆಳವಾಗಿ ಪ್ರೀತಿಸುತ್ತೇನೆ ಎಂದು ನನಗೆ ಅನಿಸುತ್ತದೆ. ನಿನ್ನ ಸೌಂದರ್ಯ, ನಿನ್ನ ಸರಳತೆ ನನ್ನ ಮೋಹಿಸುತ್ತದೆ. ನಿನಗೆ ಗೊತ್ತಾ, ನಾನು ನಿನ್ನನ್ನು ಮೊದಲ ಬಾರಿಗೆ ನೋಡಿದಾಗ ನನ್ನ ಹೃದಯ ತುಂಬ ವೇಗವಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಆ ರಾತ್ರಿ ನೀನು ನನ್ನ ರೂಮಿನಲ್ಲಿ ನನ್ನ ಹಾಸಿಗೆ ಮೇಲೆ ಇದ್ದಿದ್ದರೆ ನನ್ನ ಎಲ್ಲ ಆಸೆಗಳನ್ನು ನಿನ್ನೊಂದಿಗೆ ಪೂರೈಸಬಹುದಿತ್ತು ಎಂದು ನಾನು ಭಾವಿಸಿದ್ದೆ.
ಅವರು ಈಗ ತುಂಬ ಗೊಂದಲಮಯವಾಗಿ ಮಾತನಾಡುತ್ತಿದ್ದರು ಮತ್ತು ನಾನು ಭಯದಿಂದ ಅವರ ಮುಖವನ್ನೇ ನೋಡುತ್ತಿದ್ದೆ. ನನ್ನ ಮುಂದೆ ಕುಳಿತಿದ್ದ ಯಜಮಾನರು ನನ್ನೊಂದಿಗೆ ಹೀಗೆ ಮಾತನಾಡಬಹುದು ಎಂದು ನನಗೆ ನಂಬಲಾಗಲಿಲ್ಲ. ಮರುಕ್ಷಣವೇ ಅವರಿಗೆ ಪ್ರಜ್ಞೆ ಬಂದಿತು. ಅವರು ಏನು ಹೇಳಿದ್ದಾರೆಂದು ಅವರಿಗೆ ಅರಿವಾಯಿತು. ಅವರ ಮುಖದಲ್ಲಿ ಕೋಪ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು ಮತ್ತು ಅವರು ಹೇಳಿದರು, ನೀನು ನಿಷ್ಪ್ರಯೋಜಕ ಕೆಲಸದವಳು. ಈ ಮನೆಯಲ್ಲಿ ನಿನಗೆ ಇದಕ್ಕಿಂತ ಹೆಚ್ಚಿನ ಸ್ಥಾನಮಾನ ಇಲ್ಲ, ಅರ್ಥವಾಯಿತಾ? ಹೀಗೆ ಹೇಳುತ್ತಾ ಅದೇ ಕೋಪ ಮತ್ತೆ ನನ್ನ ಮೇಲೆ ಪ್ರಾರಂಭವಾಯಿತು. ಅವರು ನನ್ನಿಂದ ಮಗುವನ್ನು ಬಯಸುತ್ತಾರೋ ಅಥವಾ ನನ್ನ ಅಸ್ತಿತ್ವವನ್ನು ಬಯಸುತ್ತಾರೋ ನನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೆಲವು ದಿನಗಳವರೆಗೆ ನಾನು ಒಂದು ಕ್ವಾರ್ಟರ್ಸ್ನಲ್ಲಿ ಇದ್ದೆ ಮತ್ತು ಇದೆಲ್ಲವೂ ಹೀಗೆ ಮುಂದುವರಿಯಿತು. ನಾನು ಅಲ್ಲಿಂದ ಹೊರಗೆ ಹೋಗಲಿಲ್ಲ. 2 ತಿಂಗಳು ಕಳೆದಿತ್ತು. ನನ್ನ ಆರೋಗ್ಯದಲ್ಲಿ ವಿಚಿತ್ರವಾದ ನೋವನ್ನು ನಾನು ಅನುಭವಿಸುತ್ತಿದ್ದೇನೆ. ನಾನು ಏನನ್ನಾದರೂ ತಿನ್ನಲು ಪ್ರಾರಂಭಿಸಿದಾಗಲೆಲ್ಲ ನಾನು ವಾಂತಿ ಮಾಡುತ್ತಿದ್ದೇನೆ ಎಂದು ನನಗೆ ತಿಳಿದಿರಲಿಲ್ಲ. ಆ ದಿನ ರಾತ್ರಿ ಆಗಿತ್ತು. ದೊಡ್ಡ ಯಜಮಾನರು ನನ್ನ ರೂಮಿಗೆ ಬಂದರು. ಅವರು ಬಂದ ಕೂಡಲೇ ಸುಸ್ತಾಗಿ ನನ್ನ ಪಕ್ಕದ ಹಾಸಿಗೆ ಮೇಲೆ ಮಲಗಿದ್ದರು. ಅವರು ನನ್ನೊಂದಿಗೆ ಮಾತನಾಡಲು ಇಲ್ಲ. ಅವರಿಗೆ ಏನಾಯಿತು ಎಂದು ನನಗೆ ತಿಳಿದಿರಲಿಲ್ಲ. ನಾನು, ನೀವು ಚೆನ್ನಾಗಿದ್ದೀರಾ ಎಂದು ಕೇಳಿದೆ. ಸ್ವಲ್ಪ ಹೊತ್ತು ಸುಮ್ಮನೆ ಇರು, ನಾನು ಸ್ವಲ್ಪ ರೆಸ್ಟ್ ಮಾಡಲು ಬಯಸುತ್ತೇನೆ ಎಂದರು. ಅವರ ಸ್ಥಿತಿಯನ್ನು ನೋಡಿ ಅವರ ಆರೋಗ್ಯ ಸ್ವಲ್ಪವೂ ಚೆನ್ನಾಗಿಲ್ಲ ಎಂದು ಕಾಣುತ್ತಿತ್ತು. ನಂತರ ಅವರು ನನಗೆ ಒಂದು ಲೋಟ ನೀರು ತಂದುಕೊಡು ಎಂದರು. ನಾನು ಹಾಸಿಗೆಯಿಂದ ಎದ್ದೆ. ಇದ್ದಕ್ಕಿದ್ದಂತೆ ನನ್ನ ತಲೆ ತಿರುಗಲು ಪ್ರಾರಂಭಿಸಿತು. ನಾನು ಬೀಳುವ ಮೊದಲೇ ದೊಡ್ಡ ಯಜಮಾನರು ಬಂದು ನನ್ನನ್ನು ಹಿಡಿದುಕೊಂಡರು. ಅವರು ಹೇಳಿದರು, ಏನಾಯಿತು, ನೀನು ಹುಷಾರಾಗಿದ್ದೀಯಾ ಅಲ್ಲವೇ ಎಂದು ಕೇಳಿದರು. ಆಗ ನಾನು ಕೆಲವು ದಿನಗಳಿಂದ ನನಗೆ ಆರೋಗ್ಯ ಸರಿಯಿಲ್ಲ ಅನಿಸುತ್ತಿದೆ ಎನ್ನುತ್ತಿದ್ದ ಹಾಗೆ ಅವರು ನನ್ನ ತಣ್ಣಗಿದ್ದ ಕೈಯನ್ನು ಕೈಯಲ್ಲಿ ತೆಗೆದುಕೊಂಡು, ನಿನಗೆ ಆರೋಗ್ಯ ಸರಿಯಿಲ್ಲ ಅಂತ ಅನಿಸುತ್ತಿದೆ, ನಡಿ ಡಾಕ್ಟರ್ ಬಳಿಗೆ ಹೋಗೋಣ ಎಂದರು. ಆಗ ನಾನು ಹೇಳಿದೆ, ಇಲ್ಲ, ನಿಮ್ಮ ಹೆಂಡತಿಗೆ ವಿಷಯ ತಿಳಿದರೆ ನಾನು ಮತ್ತೆ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎಂದಾಗ ಅವರು ಹೇಳಿದರು, ನೀನು ಕೂಡ ನನ್ನ ಹೆಂಡತಿ, ಇದು ನನ್ನ ಜವಾಬ್ದಾರಿ ಎಂದು ಹೇಳುತ್ತಾ ಅವರು ನನ್ನ ತೋಳು ಹಿಡಿದು ಹೊರಗೆ ಕರೆದುಕೊಂಡು ಹೋದರು. ನಾನು ಆಶ್ಚರ್ಯದಿಂದ ಅವರನ್ನು ನೋಡುತ್ತಿದ್ದೆ. ಇಂದು ಹಲವು ತಿಂಗಳುಗಳ ನಂತರ ನಾನು ಅವರ ಜವಾಬ್ದಾರಿ ಎಂದು ಅವರು ಕರೆದುಕೊಂಡು ಹೋದಾಗ ಡಾಕ್ಟರ್ ಹೇಳಿದ್ದನ್ನು ಕೇಳಿ ಅವರು ತುಂಬ ಖುಷಿಪಟ್ಟರು. ಯಾಕೆಂದರೆ ನಾನೀಗ ಗರ್ಭಿಣಿಯಾಗಿದ್ದೆ. ಆದರೆ ನನ್ನ ಮುಖದಲ್ಲಿ ಸಂತೋಷವಿರಲಿಲ್ಲ. ಯಾಕಂದರೆ ಈ ಮಗು ಜನಿಸಿದ ತಕ್ಷಣ ನಾನು ಮಗು ಹಾಗೂ ಯಜಮಾನರನ್ನು ಬಿಟ್ಟು ದೂರ ಹೋಗಬೇಕಾಗಿತ್ತು. ನಾನು ಯಜಮಾನರಿಗೆ ಏಕೆ ಒಗ್ಗಿಕೊಳ್ಳಲು ಪ್ರಾರಂಭಿಸಿದೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ಯಜಮಾನರನ್ನು ಪ್ರೀತಿಸಲು ಪ್ರಾರಂಭಿಸಿದ್ದೇನೆ ಎಂದು ತೋರುತ್ತಿತ್ತು. ತುಂಬ ಸುಂದರವಾಗಿದ್ದ ನನ್ನ ಗಂಡನನ್ನು ಪ್ರೀತಿಸುವುದು ಬಹುಶಃ ಸಹಜ ಗುಣವೇ. ಇದರಿಂದಾಗಿ ನಾನು ಸ್ವಲ್ಪವೂ ಸಂತೋಷವಾಗಿರಲಿಲ್ಲ. ನಾನು ಅವರೊಂದಿಗೆ ಇನ್ನೂ ಕೆಲವು ದಿನ ಇರಲು ಬಯಸುತ್ತಿದ್ದೆ. ಆದರೆ ಇದೆಲ್ಲವೂ ನನ್ನ ಕೈಯಲ್ಲಿ ಇರಲಿಲ್ಲ. ನಂತರ ಅವರು ನನ್ನನ್ನು ಆಸ್ಪತ್ರೆಯಿಂದ ಮನೆಗೆ ಕರೆದುಕೊಂಡು ಹೋದರು ಮತ್ತು ನನ್ನನ್ನು ಕ್ವಾರ್ಟರ್ಸ್ಗೆ ಕರೆದುಕೊಂಡು ಹೋಗುವ ಬದಲು ಅವರು ನನ್ನನ್ನು ತಮ್ಮ ರೂಮಿಗೆ ಕರೆದುಕೊಂಡು ಹೋದರು. ನಾನು ಆಶ್ಚರ್ಯದಿಂದ ಅವರನ್ನು ನೋಡಿದೆ ಮತ್ತು ಹೇಳಿದೆ, ನಿಮ್ಮ ಮೊದಲ ಹೆಂಡತಿ ಮತ್ತೆ ನನ್ನನ್ನು ಇಲ್ಲಿ ನೋಡಿದರೆ ಜಗಳ ಮಾಡುತ್ತಾರೆ ಎಂದು ಹೇಳಿದೆ.
ಯಾರು ಏನು ಹೇಳುವುದಿಲ್ಲ ಎಂದು ಹೇಳುತ್ತಾ ಅವರು ನನ್ನನ್ನು ತಮ್ಮ ರೂಮಿಗೆ ಕರೆದುಕೊಂಡು ಹೋದರು. ಅವರ ಮೊದಲ ಹೆಂಡತಿ ಆ ರೂಮಿನಲ್ಲಿ ಇರಲಿಲ್ಲ. ಅವರು ಎಲ್ಲಿದ್ದಾರೆ ಎಂದು ನನಗೆ ಗೊತ್ತಿರಲಿಲ್ಲ. ನಾನು ಕೂಡ ಯಾವುದೇ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳಲಿಲ್ಲ. ಅವರು ನನ್ನನ್ನು ಕರೆದುಕೊಂಡು ಹೋಗಿ ಹಾಸಿಗೆಯ ಮೇಲೆ ಕೂರಿಸಿ, ನಿನ್ನನ್ನು ನೀನು ತುಂಬ ಚೆನ್ನಾಗಿ ನೋಡಿಕೊ. ನನ್ನ ಮಗುವಿಗೆ ಏನಾದರೂ ತೊಂದರೆಯಾದರೆ ನಿನ್ನನ್ನು ಎಂದಿಗೂ ಸುಮ್ಮನೆ ಬಿಡುವುದಿಲ್ಲ. ಈ ಮಗು ನನಗೆ ಎಷ್ಟು ಮುಖ್ಯ ಎಂದು ನಿನಗೆ ತಿಳಿದಿದೆ ತಾನೇ? ಅದಕ್ಕಾಗಿ ಅವನಿಗೆ ಯಾವುದೇ ಹಾನಿಯಾಗಬಾರದು ಎಂದು ನಾನು ಬಯಸುತ್ತೇನೆ ಎಂದರು. ನಾನು ಅವರ ಕಣ್ಣುಗಳನ್ನು ನೋಡುತ್ತಿದ್ದೆ. ಅವರ ಮಾತಿನಲ್ಲಿ ಮಗುವಿನ ಬಗ್ಗೆ ಕಾಳಜಿ ಇತ್ತು. ಆದರೆ ನನಗೆ ಮಾತ್ರ ಯಾವುದೇ ಪ್ರಾಮುಖ್ಯತೆ ಇರಲಿಲ್ಲ. ಡಾಕ್ಟರ್ ಹೇಳಿದರು, ಈ ಹುಡುಗಿ ತುಂಬ ಚಿಕ್ಕವಳು, ಅವಳ ಜೀವಕ್ಕೆ ಅಪಾಯ ತರುವುದು ಸರಿಯಲ್ಲ. ನೀನು ಗರ್ಭಪಾತ ಮಾಡಿಸಿಕೊಂಡರೆ ಒಳ್ಳೆಯದು ಎಂದು. ಆಗ ಯಜಮಾನರು ಅವರು ಒಂದು ಕ್ಷಣವೂ ಯೋಚಿಸದೆ ಹೇಳಿದರು, ಇಲ್ಲ, ಈ ಮಗು ನನ್ನ ಹಣೆಬರಹದಲ್ಲಿದೆ, ನಾನು ಅದನ್ನು ಸಂಪೂರ್ಣವಾಗಿ ನೋಡಿಕೊಳ್ಳುತ್ತೇನೆ ಎಂದರು. ಮಾರನೇ ದಿನ ಬೆಳಗ್ಗೆ ಅವರು ನನ್ನನ್ನು ನಿದ್ರೆಯಿಂದ ಎಬ್ಬಿಸಿದರು. ಪ್ರೀತಿಯಿಂದ ನನ್ನ ಕೂದಲನ್ನು ಹಿಂದಕ್ಕೆ ಸರಿಸಿ, ಎದ್ದೇಳು, ನಾನು ನಿನಗಾಗಿ ತಿಂಡಿ ತಂದಿದ್ದೇನೆ ಎಂದರು. ನಾನು ಆಶ್ಚರ್ಯದಿಂದ ಎದ್ದು ಅವರನ್ನು ನೋಡುತ್ತಿದ್ದೆ ಮತ್ತು ಅವರು ಹೇಳಿದರು, ನೀನು ಬೇಗ ಎದ್ದು ಫ್ರೆಶ್ ಆಗು, ಇಲ್ಲದಿದ್ದರೆ ನಾನೇ ನಿನ್ನನ್ನು ಎಬ್ಬಿಸುತ್ತೇನೆ ಎಂದು ಹೇಳಿದರು. ಅವರು ನನ್ನನ್ನು ತೋಳಿನಲ್ಲಿ ಹಿಡಿದುಕೊಂಡು ನನ್ನನ್ನು ಎಬ್ಬಿಸಿದರು. ನಾನು ಮೃದುವಾಗಿ ಹೇಳಿದೆ, ಪರವಾಗಿಲ್ಲ ಬಿಡಿ, ನಾನು ಚೆನ್ನಾಗಿದ್ದೇನೆ ಎಂದಾಗ ಅವರು ತಕ್ಷಣ, ಇಲ್ಲ, ನೀನು ಅಷ್ಟು ಆರಾಮವಾಗಿಲ್ಲ ಎಂದು ನಿನಗೆ ಗೊತ್ತಿಲ್ಲವೇ? ಡಾಕ್ಟರ್ ಏನು ಹೇಳಿದ್ದಾರೆ ಎಂದು? ಅದಕ್ಕಾಗಿ ನೀನು ಹುಷಾರಾಗಿ ಇರಬೇಕು ಎಂದರು. ನಾನು ಆಗ ಅವರನ್ನು ಮೌನವಾಗಿ ನೋಡುತ್ತಿದ್ದೆ. ಒಂದು ಕಾಲದಲ್ಲಿ ಕಟ್ಟುನಿಟ್ಟಿನ ವ್ಯಕ್ತಿಯಾಗಿದ್ದ ಯಜಮಾನರು ಈಗ ನನ್ನ ಪ್ರತಿ ಉಸಿರಾಟದ ಬಗ್ಗೆಯೂ ಚಿಂತಿಸುತ್ತಿದ್ದಾರೆ ಮತ್ತು ಅವರ ಹಾರೈಕೆಗೆ ನಾನು ಹೊಂದಿಕೊಂಡಿದ್ದೆ. ಅವರು ಒಂದು ದಿನ ನನ್ನಿಂದ ದೂರ ಹೋದರೆ ನಾನು ಏನು ಮಾಡುವುದೆಂದು ಹೆದರುತ್ತಿದ್ದೆ. ಆದರೆ ದೊಡ್ಡ ಭಯವೇನೆಂದರೆ ಅವರು ನನ್ನಿಂದ ಮಗುವನ್ನು ಕಸಿದುಕೊಳ್ಳುತ್ತಾರೆ ಎಂಬುದು. ಈ ಭಯ ನನ್ನ ಒಳಗೆ ಸುಡುತ್ತಿತ್ತು. ನನ್ನ ಆರೋಗ್ಯವು ಹದಗೆಡುತ್ತಲೇ ಇತ್ತು. ಡಾಕ್ಟರ್ ನನ್ನ ಮಾನಸಿಕ ಸಮತೋಲನ ಹದಗೆಡುತ್ತಿದೆ ಎಂದು ಪದೇ ಪದೇ ಹೇಳುತ್ತಿದ್ದರು. ಇದು ಗರ್ಭಧಾರಣೆಯ ಮೇಲೆ ಪರಿಣಾಮ ಬೀರಬಹುದು. ಮತ್ತು ಪ್ರತಿ ಬಾರಿ ಅವರು ನನ್ನ ಕಣ್ಣುಗಳನ್ನು ನೋಡಿ ಏನಾಯಿತು ಎಂದು ಕೇಳುತ್ತಿದ್ದರು. ಏನು ವಿಷಯ ಹೇಳು, ನಾನು ಎಲ್ಲವನ್ನ ಸರಿಪಡಿಸುತ್ತೇನೆ, ಆದರೆ ಈ ರೀತಿ ನಿನ್ನನ್ನು ಹಿಂಸಿಸಿಕೊಳ್ಳಬೇಡ, ನನ್ನ ಮಗು ಬಳಲುತ್ತಿದೆ. ನಾನು ಅವರನ್ನು ನೋಡುತ್ತಲೇ ಇದ್ದೆ. ಆಘಾತ, ದುಃಖ, ತನ್ನ ಮಗುವಿನ ಬಗ್ಗೆ ಮಾತ್ರ ಚಿಂತೆ ಮಾಡುವ ವ್ಯಕ್ತಿಗೆ ನಾನು ಏನು ಹೇಳಲಿ? ನಾನು ಕೂಡ ಒಬ್ಬ ಮಹಿಳೆ, ನಾನು ಒಬ್ಬ ಮನುಷ್ಯಳು ಮತ್ತು ತಾಯಿ. ತನ್ನ ಮಗುವಿನಿಂದ ಬೇರ್ಪಟ್ಟರೆ ಆಗುವ ಆ ನೋವನ್ನು ನೀವು ಊಹಿಸಬಲ್ಲಿರ ಯಜಮಾನರೇ? ನಾನು ಇದೆಲ್ಲವನ್ನ ಹೇಳದೆ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ನಾನು ಭಾವಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಕೊರಗಿದೆ. ಒಂದು ರಾತ್ರಿ ಅವರು ಬಂದು ನನ್ನ ಪಕ್ಕದಲ್ಲಿ ಕುಳಿತರು. ನನ್ನ ಕೈ ಹಿಡಿದುಕೊಂಡು, ನಾನು ಕೆಲವು ದಿನಗಳ ಹೊರಗೆ ಹೋಗಬೇಕು, ಈ ಸಮಯದಲ್ಲಿ ನೀನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಹೇಳಿದರು. ನಾನು ಅವರ ಕಣ್ಣುಗಳನ್ನು ನೋಡುತ್ತಲೇ ಇದ್ದೆ ಮತ್ತು ನನ್ನ ಹೃದಯದಲ್ಲಿ ಒಂದೇ ಒಂದು ಚಿಂತೆ ಇತ್ತು, ನಿಮ್ಮ ಮಗು ಸುರಕ್ಷಿತವಾಗಿರುತ್ತದೆ, ನಾನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದೆ. ಆಗ ಅವರು ನನ್ನ ಕೈಯನ್ನು ಹಿಡಿದುಕೊಂಡು ಲಘುವಾಗಿ ಮುತ್ತಿಟ್ಟರು. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಪ್ರತಿ ಬಡಿತವೂ ಅವರ ಪ್ರೀತಿಗಾಗಿ ಬೇಡಿಕೊಳ್ಳುತ್ತಿತ್ತು. ನಾನು ಧೈರ್ಯ ತಂದುಕೊಂಡೆ.
ಯಜಮಾನರೇ ಎನ್ನುತ್ತಿದ್ದ ಹಾಗೆ ನನ್ನ ಮಾತು ನಿಂತು ಹೋಯಿತು. ಆದರೆ ನೀನು ಏನು ಹೇಳಲು ಬಯಸುತ್ತಿದ್ದೀಯಾ ಎಂದು ಅವರು ಕೇಳಿದರು. ನಾನು ತಲೆ ಅಲ್ಲಾಡಿಸಿದೆ. ನನ್ನ ಹೃದಯವನ್ನು ಹೊರತುಪಡಿಸಿ ಏನೋ ಒಳಗಿನಿಂದ ಕಿರುಚುತ್ತಿತ್ತು, ನನಗೆ ಬೇಕಾದುದನ್ನು ನೀವು ಎಂದಿಗೂ ನೀಡಲು ಸಾಧ್ಯವಿಲ್ಲ ಎಂದು. ಆಗ ಅವರು, ನೀನು ಏನು ಕೇಳಿದರೂ ಅದು ನಿನಗೆ ಸಿಗುತ್ತದೆ ಎಂದು ಹೇಳಿದರು. ನನಗೆ ಹೇಳಲು ಬಹಳಷ್ಟು ಇದೆ ಎಂದು ಹೇಳಿ ನಾನು ಮುಗುಳ್ನಕ್ಕೆ. ಅವರಿಗೆ ತಪ್ಪು ತಿಳುವಳಿಕೆ ಇತ್ತು. ನಾನು ಸಂಪತ್ತನ್ನು ಕೇಳುತ್ತೇನೆ ಎಂದು ಅವರು ಭಾವಿಸಿದರು. ಆದರೆ ನನಗೆ ಬೇಕಾಗಿರುವ ಅವರ ಪ್ರೀತಿಯನ್ನು ಎಂದಿಗೂ ನೀಡಿರಲಿಲ್ಲ. ನಾನು ಅವರನ್ನು ಅಪಾರವಾಗಿ ಪ್ರೀತಿಸಲು ಶುರು ಮಾಡಿದ್ದೆ. ನಂತರ ಅವರು ನನ್ನ ತಬ್ಬಿಕೊಂಡು ಹೇಳಿದರು, ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತೇನೆ, ನೀನಿಲ್ಲದೆ ಏನೋ ಅಪೂರ್ಣವೆನಿಸುತ್ತದೆ ಎಂದರು. ಆಗ ನಾನು ಆಶ್ಚರ್ಯಗೊಂಡೆ. ನಾನು ಕೇವಲ ಅವಶ್ಯಕತೆಗೆ ಇದ್ದವಳು ಎಂದು ಹೇಳಿದ್ದ ವ್ಯಕ್ತಿ ಇವರೇ ಅಲ್ಲವೇ? ಹಾಗಾದರೆ ಇದು ಯಾವ ರೀತಿಯ ಸಂಬಂಧ? ಪ್ರೀತಿ ಅಥವಾ ಪ್ರೀತಿಯ ನೆಪವೇ? ನಾನು ಅವರನ್ನು ಬಿಗಿಯಾಗಿ ತಬ್ಬಿಕೊಂಡು ಹಾಗೆ ನಿದ್ರೆಗೆ ಜಾರಿದೆ. ಬೆಳಗ್ಗೆ ಎದ್ದಾಗ ಅವರು ಹೊರಟು ಹೋಗಿದ್ದರು. ತಿಂಡಿ ಇರಲಿಲ್ಲ. ಹಸಿವಿನಿಂದ ಬೇಸತ್ತು ನಾನು ಕೆಳಗೆ ಬಂದೆ. ಮೆಟ್ಟಿಲುಗಳ ಕೆಳಗೆ ಬರುವಾಗ ನಾನು ಇದ್ದಕ್ಕಿದ್ದಂತೆ ಜಾರಿಬಿಟ್ಟೆ. ಬಹುಶಃ ಯಾರಾದರೂ ಮೆಟ್ಟಿಲುಗಳ ಮೇಲೆ ಎಣ್ಣೆ ಚೆಲ್ಲಿರಬಹುದು. ನನಗೆ ತುಂಬ ನೋವಾಗುತ್ತಿತ್ತು. ನನ್ನ ಕಿರುಚಾಟ ಇಡೀ ಮನೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಆದರೆ ನನ್ನ ಬಳಿ ಯಾರೂ ಬರಲಿಲ್ಲ. ಯಾರೂ ಸಹ ನನ್ನ ನೋಡಲಿಲ್ಲ. ನಾನು ಎಷ್ಟು ಹೊತ್ತು ಅಲ್ಲಿ ಮಲಗಿದ್ದೆ ಎಂದು ನನಗೆ ತಿಳಿದಿರಲಿಲ್ಲ. ನನಗೆ ಪ್ರಜ್ಞೆ ಬಂದಾಗ ನಾನು ಆಸ್ಪತ್ರೆಯಲ್ಲಿದ್ದೆ ಮತ್ತು ಯಜಮಾನರು ನನ್ನ ಪಕ್ಕದಲ್ಲಿ ಕುಳಿತಿರುವುದನ್ನು ನೋಡಿದೆ. ಅವರ ಮುಖ ತುಂಬ ದಣಿದಿತ್ತು, ಕಣ್ಣುಗಳು ಊದಿಕೊಂಡಿದ್ದು. ನಾನು ಗಾಬರಿಯಿಂದ ನನ್ನ ಕೈಯನ್ನು ನನ್ನ ಹೊಟ್ಟೆಯ ಕಡೆಗೆ ತೆಗೆದುಕೊಂಡು ನಗುವ ಧ್ವನಿಯಲ್ಲಿ ಕೇಳಿದೆ, ನನ್ನ ಮಗು ಎಲ್ಲಿ ಎಂದು. ಆಗ ಅವರು ನನ್ನ ಬಿಗಿಯಾಗಿ ತಬ್ಬಿಕೊಂಡು ನೋವಿನ ಧ್ವನಿಯಲ್ಲಿ ಹೇಳಿದರು, ಬಹುಶಃ ದೇವರಿಗೆ ಬೇರೆ ಏನಾದರೂ ಇಚ್ಛೆ ಇರಬಹುದು, ನಮ್ಮ ಮಗು ಇನ್ನೂ ನಮ್ಮ ನಡುವೆ ಇಲ್ಲ ಎಂದರು. ಅದನ್ನು ಕೇಳಿ ನಾನು ಜೋರಾಗಿ ಕೇಳಿದೆ, ಇಲ್ಲ ಯಜಮಾನರೇ, ಇದು ಹೀಗೆ ಆಗಲು ಸಾಧ್ಯವಿಲ್ಲ. ಅವನು ನನ್ನೊಳಗೆ ಬೆಳೆಯುತ್ತಿರುವುದನ್ನು ನಾನು ಅನುಭವಿಸಿದ್ದೇನೆ. ಅವನು ನನ್ನ ಒಂದು ಭಾಗ, ಅವನು ನನ್ನ ಆತ್ಮ ಯಜಮಾನರೇ. ನನಗೆ ನನ್ನ ಮಗು ಬೇಕು, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ನನ್ನ ಮಗು ಬೇಕು ಅಷ್ಟೇ ಎಂದು ಗೋಳಾಡುತ್ತಿದ್ದೆ. ಅದು ಕೇವಲ ನನ್ನ ಮಾತುಗಳು ಮಾತ್ರವಾಗಿರಲಿಲ್ಲ, ಒಡೆದು ಹೋದ ತಾಯಿಯ ಕೂಗಾಗಿತ್ತು. ಅವರು ನನ್ನನ್ನು ಉತ್ತಮ ಬಲವಾದ ತೋಳುಗಳಿಗೆ ಬಾಚಿ ತುಂಬ ಆಳವಾದ ಧ್ವನಿಯಲ್ಲಿ ಹೇಳಿದರು, ನಿನಗೆ ಇಷ್ಟೆಲ್ಲ ಮಾಡಿದವರು ಯಾರೇ ಆಗಲಿ, ನಾನು ಅವರನ್ನು ಎಂದಿಗೂ ಬಿಡುವುದಿಲ್ಲ. ಪ್ರತಿಯೊಂದು ದೌರ್ಜನ್ಯಕ್ಕೂ ನಾನು ಸೇಡು ತೀರಿಸಿಕೊಳ್ಳುತ್ತೇನೆ. ನಾನು ಅವರ ಕಣ್ಣುಗಳನ್ನು ನೋಡಿ ಹೇಳಿದೆ, ನನಗೆ ಗೊತ್ತು ಯಜಮಾನರೇ, ನೀವು ಈಗ ನನ್ನನ್ನು ಬಿಟ್ಟು ಹೋಗುತ್ತೀರಿ. ನೀವು ನನ್ನನ್ನು ಕೇವಲ ಮಗುವಿಗಾಗಿ ಮದುವೆಯಾದಿರಿ ಮತ್ತು ನಾನು ಅದನ್ನು ನಿಮಗೆ ನೀಡಲು ಸಾಧ್ಯವಾಗಿಲ್ಲ ಎಂದಾಗ, ಇಲ್ಲ, ನಾನು ನಿನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದ್ದೇನೆ, ನಾನು ಈಗ ನಿನ್ನಿಂದ ದೂರ ಹೋಗಲು ಬಯಸುವುದಿಲ್ಲ ಎಂದರು. ಯಜಮಾನರು ನನ್ನ ಗಲ್ಲವನ್ನು ಹಿಡಿದು ನನ್ನ ಕಣ್ಣುಗಳನ್ನು ನೋಡಿ ಹೇಳಿದರು, ಕೆಲವು ದಿನಗಳಿಂದ ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನನ್ನ ಸ್ವಂತ ಹಠಮಾರಿತನ ನನ್ನ ಅಹಂಕಾರ ಮಾತ್ರ ಅಡ್ಡ ಬರುತ್ತಿತ್ತು ನಿನ್ನ ಪ್ರೀತಿಗೆ ಎಂದು ನಿನಗೆ ಅರ್ಥವಾಗಲಿಲ್ಲವೇ? ಆದರೆ ಇಂದು ನಾನು ಅದನ್ನು ಕಳಚಿಬಿಟ್ಟಿದ್ದೇನೆ ಎಂದರು. ಅವರು ಆಳವಾದ ಉಸಿರನ್ನು ತೆಗೆದುಕೊಂಡು ಹೇಳಿದರು, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ನನ್ನ ಮೊದಲ ಹೆಂಡತಿ ನನಗೆ ಯೋಗ್ಯಳಲ್ಲ ಎಂದು ನಾನು ಬಹಳ ಹಿಂದೆಯೇ ಅರ್ಥ ಮಾಡಿಕೊಳ್ಳಬೇಕಿತ್ತು. ಆದರೂ ನಾನು ಅವಳನ್ನು ಹೃದಯದಿಂದ ಪ್ರೀತಿಸುತ್ತಲೇ ಇದ್ದೆ. ಆದರೆ ಅವಳು ನಿನ್ನನ್ನು ಕೊಲ್ಲಲು ಪ್ರಯತ್ನಿಸಿದಾಗ ಮತ್ತು ನನ್ನ ಮಗುವಿನ ಜೀವವನ್ನು ತೆಗೆದುಕೊಂಡಾಗ ನೀನು ನನ್ನ ನಿಜವಾದ ಪ್ರಪಂಚ ಎಂದು ನಾನು ಅರಿತುಕೊಂಡೆ ಎಂದರು. ಅವರ ಧ್ವನಿಯಾಗ ನಡುಗುತ್ತಿತ್ತು ಮತ್ತು ಹೇಳಿದರು, ನಾನು ಅವಳನ್ನು ಶಾಶ್ವತವಾಗಿ ತೊರೆದಿದ್ದೇನೆ. ಈಗ ನನಗೆ ಎಲ್ಲವೂ ನೀನೇ. ನೀನು ನನ್ನ ಜೀವ, ನೀನೇ ನನ್ನ ಪ್ರೀತಿ. ಹೀಗೆ ಹೇಳುತ್ತಾ ಯಜಮಾನರು ನನ್ನ ಮತ್ತೆ ತಮ್ಮ ತೋಳುಗಳಲ್ಲಿ ತೆಗೆದುಕೊಂಡರು. ಅವರು ನನ್ನ ತಲೆಯನ್ನು ಅವರ ಎದೆ ಮೇಲೆ ಇಟ್ಟರು ಮತ್ತು ಮೊದಲ ಬಾರಿಗೆ ನಾನು ಕೇವಲ ಬಳಕೆಯ ಹೆಣ್ಣಲ್ಲ, ಬದಲಾಗಿ ಇನ್ನೊಬ್ಬರ ಪ್ರೀತಿ ಮತ್ತು ಇನ್ನೊಬ್ಬರ ಜೀವವೆಂದು ಅನಿಸಿತು. ಇದಾದ 2 ವರ್ಷಗಳ ನಂತರ ಮತ್ತೆ ನಮಗೆ ಒಂದು ಮಗುವಾಯಿತು. ದೊಡ್ಡ ಯಜಮಾನರು ಅವರ ಮೊದಲ ಹೆಂಡತಿಗೆ ಜೀವನಾಂಶ ಕೊಟ್ಟು ಡೈವೋರ್ಸ್ ತೆಗೆದುಕೊಂಡಿದ್ದರು. ಈಗ ನಾನು ನನ್ನ ಮಗ ದೊಡ್ಡ ಯಜಮಾನರ ಜೊತೆ ಸಂತೋಷವಾಗಿ ಜೀವನ ಮಾಡುತ್ತಿದ್ದೇವೆ. ನನ್ನ ಚಿಕ್ಕಮ್ಮ ನನಗೆ ಕೆಟ್ಟದ್ದು ಮಾಡಲು ನೋಡಿದರು. ಆದರೆ ಮೇಲೆ ಒಬ್ಬ ಭಗವಂತ ನನ್ನನ್ನು ಕಾಯ್ದುಕೊಂಡು ಒಳ್ಳೆಯ ಬದುಕನ್ನು ಕೊಟ್ಟಿದ್ದ. ಅದಕ್ಕೆ ಹೇಳೋದು, ಯಾರು ಎಷ್ಟೇ ಕೆಟ್ಟದ್ದನ್ನು ಮಾಡಲು ನೋಡಿದರೂ ನಮ್ಮಲ್ಲಿ ಒಳ್ಳೆಯತನವಿದ್ದರೆ ಭಗವಂತ ಎಂದಿಗೂ ಕೈ ಬಿಡುವುದಿಲ್ಲ ಎಂದು. ಈ ಕತೆ ಕೇಳಿ ನಿಮಗೆ ಏನನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.